ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveller Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನಮ್ಮ HD ಕೋಟೆ ತಾಲೂಕಿನ ಎಲ್ಲ ಜನತೆಗೆ solo traveller Sharath YouTube channel ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ನಿಮ್ಮ ಹಳ್ಳಿಗಳ ಜೀವನ ತುಂಬ ಸುಂದರವಾಗಿದೆ, ನಮ್ಮ ಸಿಟಿಯ ಜೀವನ ಹೀಗಾಗಿದೆ ಅಂತ ಹೇಳ್ತಾ, ವೀಕ್ಷಕರೇ, ಇವತ್ತು ನಾನು ಬಂದಿರೋದು ಬಳ್ಳೆ ಎಲಿಫೆಂಟ್ ಕ್ಯಾಂಪ್ಗೆ. ಸೊ HD ಕೋಟೆಯಿಂದ 18 ಕಿಲೋಮೀಟ್ರು. ಇವಾಗ ನಾನು ಹೋಗ್ತಾ ಇರೋ ರೋಡ್ನು ಕೂಡ ನೀವೇ ನೋಡ್ತಾ ಇದ್ದೀರಾ. ಇಲ್ಲೆಲ್ಲ ಆಲ್ರೆಡಿ ಇಲ್ಲಿ ನಿಂತಿರೋ ಕಾರುಗಳೆಲ್ಲ ಫುಲ್ಲು ಸಫಾರಿಗೆ ಅಂತಲೇ ಬಂದಿರೋರು ಬೆಳಗ್ಗೆನೆ. ಸೊ ಬೆಳ್ಳಂ ಬೆಳಿಗ್ಗೆ ಬಂದ್ರೇ ಒಂಥರ ಚಂದ. ಹಾಗೆಯೇ ನಮ್ಮ ಅರಣ್ಯ ಇಲಾಖೆಯಲ್ಲಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರಿಗೆ solo traveller Sharath YouTube channel ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಇವರು ಕೂಡ ವರ್ಕ್ ಮಾಡ್ತಾ ಇದ್ರು ಬೆಳ್ಳಂಬೆಳಗ್ಗೆ. ಸರ್, ಈ ಕಡೆ ಎಲ್ಲ ನೀವು ಲೆಫ್ಟ್ ಹೋಗ್ಬೇಕು ಬಳ್ಳೆ ಕ್ಯಾಂಪ್ಗೆ, ಇದು ಮಾತ್ರ ಸಫರಿಗೆ ಹೋಗೋದು ಅಂತ ಹೇಳಿದ್ರು. ಹಾಗಾಗಿ ನಾನು ಮಾರ್ಗವನ್ನು ಬದಲಾಯಿಸಬೇಕಾಗಿದೆ. ಈಗ ನಾನು ಹೋಗ್ತಾ ಇದ್ದೀನಿ, ಎಲಿಫೆಂಟ್ ಇರೋ ಕಡೆ ಹೋಗ್ತಾ ಇದ್ದೀನಿ. ಆದರೆ ನನ್ನ ಹಣೆ ಬರಕ್ಕೆ ಸಿಕ್ಕಿದಂಥ ಆನೆ ಒಂದೇ ಲಕ್ಷ್ಮಿ ಆನೆ ಹಾಗೂ ಮಾವತರು ಲಕ್ಷ್ಮಣ ಅಂತ. ಹಾಗೆಯೇ ಮಹೇಂದ್ರ ಆನೆ ಕೂಡ ಅದೇ ಕ್ಯಾಂಪಲ್ಲಿ ಇರೋದು. ಅದು ಬಂದು ರಾಮನಗರದಲ್ಲಿ ಆನೆಗಳನ್ನ ಕ್ಯಾಪ್ಚರ್ ಮಾಡೋದಕ್ಕೆ ಕರ್ಕೊ ಹೋಗಿದ್ದಾರೆ ಅಂತ ಮಾಹಿತಿ ಬಂತು. ಹಾಗಾಗಿ ನಾನು ತುಂಬ ಇಷ್ಟಪಡುವಂಥ ಇಲಾಖೆ, ನಾನು ತುಂಬ ಪ್ರೀತಿಸುವಂಥ ಜನ ಆ ಸಿಬ್ಬಂದಿ ವರ್ಗದವರೇ ನಮ್ಮ ಕರ್ನಾಟಕದ ಅರಣ್ಯ ಇಲಾಖೆ ಸಿಬ್ಬಂದಿಗಳು. ಯಾವುದೇ ಆಫೀಸರ್ ಆಗಿರಲಿ, ವಾಚರ್ ಆಗಿರಲಿ, ಗಾರ್ಡ್ ಆಗಿರಲಿ, ಮತ್ತು RFOಗಳು ಆಗಿರಲಿ, ಎನಿ ಒನ್ ಎಲ್ಲರನ್ನೂ ನಾನು ತುಂಬ ಇಷ್ಟಪಡ್ತೀನಿ. ಅವ್ರಿಗೆ ನಾನು ಯಾರಂತ ಗೊತ್ತಿಲ್ಲ, ಬಟ್ ಎಲ್ಲ ಜನರನ್ನು ನಾನು ಪ್ರೀತಿಯಿಂದ ಮಾತಾಡಿಸ್ತೀನಿ. ಹಾಗೆ ನಮ್ಮ ಮಾವುತರನ್ನು ಕೂಡ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತೀನಿ. ಯಾಕೆಂದರೆ ನಮಗೆಲ್ಲ ತುಂಬ ಖುಷಿ. ಅವರು ದಸರಾ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನಮ್ಮನ್ನೆಲ್ಲರನ್ನೂ. ಹಾಗಾಗಿ ಆ ಖುಷಿಯಿಂದ ನಾನು ಎಲ್ಲರನ್ನೂ ಇಷ್ಟಪಡ್ತೀನಿ. ಸೊ ಯಾರು ಏನು ಒತ್ಕೊ ಹೋಗಲ್ಲ. ಹಾಗಾಗಿ ದಯವಿಟ್ಟು ವೈಲ್ಡ್ ಲೈಫ್ ಅನಿಮಲ್ ಪ್ರಕಾರ ಎಲ್ಲ ಪ್ರಾಣಿಗಳನ್ನು ಪ್ರೀತಿಸಿ, ದಯವಿಟ್ಟು ಅದಕ್ಕೆ ಯಾವುದೇ ರೀತಿ ಹಾನಿ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅವರಿರೋ ಜಾಗನ ನಾವು ಕಿತ್ಕೊಂಡಿದ್ದೀವಿ ಹೊರತು ನಮ್ಮ ಜಾಗ ನಾವು ಕಿತ್ಕೊಳ್ಳೋಕೆ ಬರಲ್ಲ ಯಾವಾಗ್ಲೂ. ಸೊ ಹಾಗಾಗಿ ದಯವಿಟ್ಟು ಆನೆಗಳು ಕೂಡ ಯಾವುದೇ ಮಾರ್ಗದಲ್ಲಿ ಬಂದ್ರೂ ಕೂಡ ದಯವಿಟ್ಟು ಸ್ವಲ್ಪ ಅಬ್ಸರ್ವ್ ಮಾಡಿ ನೀವು ಗಾಡಿನ ಓಡಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡ್ಕೊಬನ್ನಿ. ಧನ್ಯವಾದ.
ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ, ನಾಗರಹೊಳೆ ಟೈಗರ್ ರಿಸರ್ವ್.
ವೆಹಿಕಲ್ ಎಂಟ್ರಿ ಮಾಡಿ.
Welcome to Balle elephant camp. ಗುರು, ನಾನಲ್ಲಿ ನೋಡಿದೆ ಎಷ್ಟು ಜನ ಬಂದಿದ್ದಾರೆ ಫ್ಯಾಮಿಲಿ ಕರ್ಕೊಂಡು ಅಂದ್ರೆ, ಮಕ್ಳುಗಳಿಗೆ ಈ ಫಾರೆಸ್ಟ್ ಏರಿಯಾ ಅಂದ್ರೆ ಸಫಾರಿ ತೋರ್ಸೋದಕ್ಕೆ ಅರ್ಲಿ ಮಾರ್ನಿಂಗು. ನಾನು ಎಲ್ಲ ತಂದೆ ತಾಯಂದಿರಿಗೆ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಮಕ್ಕಳುಗಳಿಗೆ ಇವಾಗಲೇ ಮೊಬೈಲ್ನ ಕೊಡೋದನ್ನ ಬಿಟ್ಟು ಫಸ್ಟು ಪ್ರಾಣಿಗಳ ಬಗ್ಗೆ ತಿಳಿಸ್ಕೊಡಿ ಕಾಡಲ್ಲಿ ಕರ್ಕೊಬಂದು. ಸೊ ನೋಡಿ, ಈಗ ಸಫರಿ ಎಲ್ಲ ಮುಗಿಸ್ಕೊ ಬರ್ತಾ ಇದ್ದಾರೆ ಆಲ್ರೆಡಿ ಅವರು ಬೆಳ್ಳಂ ಬೆಳಗ್ಗೆನೆ. ನಾನು ಹೇಳಿದೇನಕ್ಕೆ ಅಂದರೆ, ಮಕ್ಳುಗಳಿಗೆ ರಿಯಲ್ ಆಗಿ ಪ್ರಾಣಿಗಳನ್ನ ತೋರಿಸ್ಬೇಕು. ಝೂ ಗಾಡಲ್ಲಿ ಇರುತ್ತೆ ನಿಜ, ಅವರು ಒಂದು ಬೋನಲ್ಲಿ ಇಟ್ಟಿರ್ತಾರೆ, ಅವಕ್ಕೆ ಫ್ರೀಡಮ್ ಇರಲ್ಲ, ತೋರಿಸ್ತಾರೆ, ಹೋಗ್ತೀರಾ, ಕರ್ಕೊಂಬರ್ತೀರಾ. ಆದ್ರೆ ನಿಜವಾದ ಒಂದು ಫೀಲ್ ಬರೋದು ಯಾವಕ್ಕಂದ್ರೆ, ನೀವು ಕಾಡಲ್ಲಿ ಹೋಗಿ ಸಫರಿಲಿ ನೋಡ್ತಿರಲ್ಲ, ಅದು ನಿಜವಾದ ಒಂದು ಫೀಲ್ ಬರೋಂಥದ್ದು. ನಮ್ಮ ಅರಣ್ಯ ಇಲಾಖೆಯವರಿಗೆ ಎಷ್ಟೇ ಹ್ಯಾಂಡ್ಸ್ ಆಫ್ ಹೇಳಿದ್ರು ಸಾಕಾಗಲ್ಲ. ಯಾಕೆಂದ್ರೆ ತನ್ನ ಫ್ಯಾಮಿಲಿನ ಬದಿಗಿಟ್ಟು ಅವ್ರ ಪ್ರಾಣನೂ ಕೂಡ ಒತ್ತೆ ಇಟ್ಟು ಅರಣ್ಯದಲ್ಲಿ ಯಾವ ಟೈಮಲ್ಲಿ ಏನಾಗುತ್ತೋ ಅನ್ನೋದು ಗೊತ್ತಿರಲ್ಲ, ಯಾವ ಪ್ರಾಣಿ ಯಾವ ಟೈಮಲ್ಲಿ ಅಟ್ಯಾಕ್ ಮಾಡುತ್ತೆ ಅಂತ ಗೊತ್ತಿರಲ್ಲ. ಸೊ ಅವರು ತುಂಬ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಸೊ ಅವರಿಗೆ ನನ್ನ ಕಡೆಯಿಂದ ಇನ್ನೂ ಕೂಡ ಅಭಿನಂದನೆ ನಾನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಹಾಗೇನೆ ಇವಾಗ ನಾನು ಹೋಗ್ತಾ ಇರೋದು ಆ ರೋಡಲ್ಲಿ ಹೋಗ್ತಾ ಇದೀನಲ್ಲ, ಸೊ ನನಗೆ ಅಲ್ಲಿ ಒಂದು ನೋಡಿ, ಅಲ್ಲಿ 3 ಜನ ಒಂದೇ ಬೈಕಲ್ಲಿ ಹೋಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಅವರು ತೋರ್ಸ್ಕೊಂಡು ಕರ್ಕೊ ಹೋಗ್ತಾ ಇದ್ರು, ಈ ಥರ ಆನೆ ಬರುತ್ತೆ, ಹಂಗೆ ಆ ಹುಲಿಗಳು ಬರ್ತವೆ, ಚಿರತೆಗಳು ಬರ್ತವೆ ಅಂತ. ನಾವು ಮಕ್ಕಳಿಗೆ ಭಯ ಇಲ್ಲ, ಭಯ ನನ್ಗಾಗೋಗಿತ್ತು, ಏನಾರು ಬನ್ಗಿನ್ ಬಿಡೋದಪ್ಪ ಸಡನ್ ಆಗಿ ಅಂತ. ಯಾಕೆಂದ್ರೆ ಏನೋ ಖುಷಿಯಾಗಿ ನೋಡಕ್ ಬಂದಿರ್ತೀವಿ, ಏನೋ ಒಂದು ಆಗ್ಬೋದು ಹಂಗಂತ ನಾವು ಪ್ರಾಣಿಗಳ ಮೇಲೆ ಬೇಜಾರು ಮಾಡ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಜೀವನ ಯಾವಾಗ ಹೋಗ್ಬೇಕು ಅವತ್ತೇ ಹೋಗೋದು. ಸುಮ್ಮನೆ ನಾವು ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತೀವಿ, ಅದೆಲ್ಲ ಸುಮ್ಮನೆ ಕಟ್ಟುಕತೆ. ಹಾಗೆ ತುಂಬ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ ನೋಡಿ. ಒಂದು ಲೆಫ್ಟ್ ನೋಡಿ, ರೈಟ್ ನೋಡಿ, ಎಲ್ಲಾದರೂ ಒಂದು ಪ್ಲಾಸ್ಟಿಕ್ ಅಂತ ಬಿದ್ದಿಲ್ಲ. ವಾಚರ್ಸ್ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ಅದನ್ನ ಅಕಸ್ಮಾತ್ ಏನಾದರೂ ಇಟ್ಟಿದ್ರೆ ಅವರು ಡಸ್ಟ್ಬಿನ್ಗೆ ಹಾಕಿರ್ತಾರೆ. ಹಾಗೇನೆ ಇನ್ನೊಂದು ವಿಷಯ ತಿಳ್ಕೊಳ್ಳಿ, ದಯವಿಟ್ಟು ಯಾವುದೇ ಕಾಡು ಪ್ರಾಣಿಗಳು ರೋಡ್ ಸೈಡಲ್ಲಿ ನಿಂತಿದ್ರೆ ಇಳಿಯಕ್ಕೆ ಹೋಗಬೇಡಿ. ಹಾಗೇನೆ ಇನ್ನೊಂದು ವಿಷಯ ಹೇಳ್ತೀನಿ, ಅದಕ್ಕೆ ಯಾವುದೇ ರೀತಿ ಫುಡ್ಗಳನ್ನ ಫೀಡ್ ಮಾಡಕ್ಕೆ ಹೋಗಬೇಡಿ. ಯಾಕೆಂದ್ರೆ ನೀವು ಮಾಡಿದಿಂದ ಒಂದು ಅಕಸ್ಮಾತ್ ಈಗ ಜಿಂಕೆಗಳು ಬಂದಿರೋ ರೋಡಲ್ಲಿ ನಿಂತಿರುತ್ತೆ, ನೀವೇನ್ ಮಾಡ್ತೀರಾ, ಅದನ್ನ ಒಂದು ಪ್ಯಾಕ್ನ ಓಪನ್ ಮಾಡಿ ಹಂಗೇನೆ ಕೊಟ್ಬಿಡ್ತೀರಾ. ಅದೇನ್ ಮಾಡುತ್ತೆ, ತಿಂತ ತಿಂತ ಪ್ಲಾಸ್ಟಿಕ್ ಸಹಿತ ತಿನ್ಬಿಟ್ರೆ ಅದು ಡೈಜೆಷನ್ ಆಗಲ್ಲ. ಸೊ ಹಾಗಾಗಿ ದಯವಿಟ್ಟು ಆ ಕೆಲಸನ ಯಾರು ಮಾಡಕ್ ಹೋಗ್ಬೇಡಿ. ರೋಡ್ ಸೈಡಲ್ಲಿ ಯಾವುದೇ ಪ್ರಾಣಿಗಳು ಏನೇ ಸಿಕ್ಕಿದ್ರು ಸಹಿತ ದಯವಿಟ್ಟು ಕೊಡಕ್ಕೆ ಹೋಗ್ಬೇಡಿ. ಅದು ಹಂಗೇನೆ ಪಾಠ ಆದ್ರೆ ಮತ್ತೆ ಸುಮ್ಮನೆ ತೊಂದರೆ ಆಗ್ತವೆ. ಹಾಗಾಗಿ ಇದರಲ್ಲಿ ಸ್ಪೀಡ್ ಲಿಮಿಟ್ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ 30 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಲೇಬೇಕಷ್ಟೇ. ಸೊ ಅವರೇ ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಇಷ್ಟು ಸ್ಪೀಡಲ್ಲಿ ಹೋಗಿ ಈ ಏರಿಯಾದಲ್ಲಿ ಅಂತ. ಸೊ ನಾವು ಅಲ್ಲಿ ಯಾವುದೇ ರೀತಿ ಪ್ರಾಣಿಗಳು ರೋಡ್ ಕ್ರಾಸಿಂಗ್ ಮಾಡ್ತಾ ಇರ್ಬೋದು, ಆ ಟೈಮಲ್ಲಿ ಅವಕ್ಕೆ ತೊಂದರೆ ಆಗುತ್ತೆ. ನಾನೇನೋ ತುಂಬ ಸ್ಪೀಡಲ್ಲೇನೂ ಹೋಗ್ತಾ ಇಲ್ಲ, ಅದನ್ನು ವೀಡಿಯೋ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ. ಸೊ ನಾನು ಹೋಗ್ತಾ ಇರೋದು 30ರಲ್ಲೇ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕಾಡನ್ನು, ಅದರಲ್ಲಿರೋಂತಹ ಆಕ್ಸಿಜನನ್ನು ತುಂಬ ಪ್ರೀತಿಯಿಂದ ಸವಿಬೇಕು. ಯಾಕೆಂದರೆ ಸಿಕ್ಕದೆ ಅಪರೂಪ, ಎದ್ದು ಬಿದ್ದು ಸಿಟಿಲೇ ಇರ್ತೀವಿ, ಕಾಡಲ್ಲಿ ಸ್ವಲ್ಪ ಹೋಗಿ ಜೀವನ ಮಾಡೋಣ. ಯಾಕೆಂದರೆ ನಾವು ತುಂಬ ಜನನ ನೋಡ್ತಾ ಇದ್ದೀನಿ ಇತ್ತೀಚೆಗೆ ನಮ್ಮ ಸಿಟಿ ಜನ ಏನು ಮಾಡಿದ್ದಾರೆ ಅಂದರೆ, ಸ್ವಲ್ಪ ಫಾರೆಸ್ಟ್ ಏರಿಯಾದಲ್ಲಿ ಟೈಮ್ ಪಾಸ್ ಮಾಡೋದಕ್ಕೆ ಬರ್ತಾ ಇರ್ತಾರೆ. ಸೊ ನಮಗೂ ಖುಷಿ ಆ ಥರದವ್ರನ್ನ ನೋಡಿದ್ರೆ.